ನಮಸ್ಕಾರ ನಿಮ್ಮೆಲ್ರಿಗೂ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ನಮ್ಮಲ್ಲಿ Akshaya Tritiya ಅಕ್ಷತದಿಗೆ ಅಂತಂದ್ರೆ ಏನೋ ಒಂದು ಸಂಪತ್ತನ್ನ ನಾವು ಮನೆಗೆ ತಗೊಂಡ್ಬರ್ತೀವಿ. ಅದು ಬೆಳ್ಳಿ ರೂಪದಲ್ಲೋ ಬಂಗಾರದ ರೂಪದಲ್ಲೋ ನಾವೇನೋ ತಗೊಂಡ್ಬರ್ತೀವಿ. ಆದ್ರೆ ನಿಜವಾದ ಸಂಪತ್ತು ಅಂದ್ರೆ ಯಾವುದು, ನಿಜವಾದ ಧನ ಅಂದ್ರೆ ಏನು ಅಂತ ನಮ್ಮ ಸುಭಾಷಿತಕಾರರು, ನಮ್ಮ ಪ್ರಾಚೀನರು ಏನ್ ಹೇಳಿದ್ದಾರೆ ಅಂತಂದ್ರೆ ಅದೊಂದು ಪುಟ್ಟ ಸುಭಾಷಿತದಲ್ಲೇ ಹೇಳಿದ್ದಾರೆ. ಅದೇನಂತಂದ್ರೆ, ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ. ಅಂತಂದ್ರೆ ಏನು, ಯಾವ ಒಂದು ಧನವನ್ನ ಕಳ್ಳರು ಕದ್ಕೊಂಡು ಹೋಗಕ್ಕಾಗಲ್ಲ, ಯಾವ ಒಂದು ಧನಕ್ಕೆ ರಾಜರು ಟ್ಯಾಕ್ಸ್ ಹಾಕಕ್ಕಾಗಲ್ಲ, ಯಾವ ಧನ ನಮ್ಗೆ ಭಾರ ಅಂತ ಅನ್ಸೋದಿಲ್ಲ, ಯಾವ ಸಂಪತ್ತು ನಮಗ್ ಭಾರ ಅಂತ ಅನ್ಸೋದಿಲ್ಲ, ಅಂತ ಧನ ಯಾವ್ದಪ್ಪ ಅಂತಂದ್ರೆ ಖರ್ಚು ಮಾಡಿದಷ್ಟು ಹೆಚ್ಚಾಗ್ತಾ ಹೋಗುತ್ತೆ, ಅದೇ ವಿದ್ಯೆ ಅನ್ನೋ ಧನ. ಅದು ಎಲ್ಲ ಧನಕ್ಕಿಂತ ಬಹಳ ಪ್ರಮುಖವಾದ ಧನ ಅಂತ. ಸೊ ಈ Akshaya Tritiya ದಿನ ನೀವ್ ಯಾವ ರೀತಿಯ ಸಂಪತ್ತನ್ನ ತಗೊಂಬರ್ತಾ ಇರಾ ನಿಮ್ ಜೀವನದಲ್ಲಿ ತಿಳಿಸಿ ನನ್ಗೆ. ನಮಸ್ಕಾರ.